ನಮಸ್ತೆ ನಮಸ್ತೆ ಎಲ್ಲ ರೈತ ಬಂದವರಿಗೆ. ನಾನು ನಿಮ್ಮ ನೆಚ್ಚಿನ shrikantpanchamukhi ಮಾತಾಡೋದು. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಂದ್ರೆ, ಈ ನಮ್ಮ ಯೂಟ್ಯೂಬ್ ಚಾನಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮುಖಾಂತರ ಒಂದು ತೊಂಬತ್ತೆರಡು ಇಪ್ಪತ್ತೇಳು ತೊಂಬತ್ತೆರಡು ಇಪ್ಪತ್ತೇಳು ಅಲ್ರಿ, ತೊಂಬತ್ತೆರಡು ಇಪ್ಪತ್ತೇಳು ವೆರೈಟಿ ಕಬ್ಬಿದೆ ಇಲ್ಲಿ.
ಹಾಂ ರೀ.
ಇದನ್ನು ಯಾಕೆ ವಿಡಿಯೋ ಮಾಡತ್ತೀವಿ ಅಂದ್ರೆ, ಈ ಕಬ್ಬನ್ನು ಮುರಿದು ಎಷ್ಟು ಕೆ ಜಿ ಬಂದದ ಇದನ್ನು ನಾವು ಈಗೊಂದು ಲೈವ್ ಆಗಿ ವೇಟೇಜ್ ಮಾಡೋಣ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀವಿ. ಓಕೆ ಸರ್, ಮುರಿರಿ ಕಬ್ಬ. ನಿಮ್ಮ ಮುಂದೆ ಕಾಣಿಸ್ತಿದೆ ಕಬ್ಬು ಮುರಿದೀವಿ. ನಮ್ಮ ಪ್ರಗತಿಪರ ರೈತರಾದ ಮಲ್ಲಿಕಾರ್ಜುನ್ ಹಳದಮಳ ಸರ್ ಇಲ್ಲೇ ಇದ್ದಾರೆ ವಿಡಿಯೋದಲ್ಲಿ. ಕಬ್ಬು ಮುರಿದೀವಿ, ಈಗ ನಾವು ನಿಮ್ಮ ಮುಂದೆ ತೂಕ ಮಾಡ್ತೀವಿ. ಓಕೆ, ನಮಸ್ತೆ ಇನ್ನೊಮ್ಮೆ ಎಲ್ಲ ರೈತ ಬಂದವರಿಗೆ. ಆಗಲೇ ನಾವು ಕಬ್ಬು ಕಟ್ ಮಾಡ್ಕೊಂಡ್ ಬಂದಿದ್ದೀವಿ. ರೈತರು ಇಲ್ಲೇ ಅದಾರ. ಯಾಕಂದ್ರೆ ಲೈವ್ ಆಗಿ ನಾವು ಕಬ್ಬು ಕಟ್ ಮಾಡಿ ಅದರ ತೂಕ ನೋಡೋರಿದ್ದೀವಿ. ಮತ್ತು ಇದು ಎತ್ತ ಗಣಿಕೆ ಅದು ಸ್ವಲ್ಪ ಎಣಿಸಿ ತೋರಿಸ್ತಾರೆ ವಿಡಿಯೋದಾಗ, ಎಣಸು ಕಾಣಿಸ್ತಾರೆ.
ಒಂದು ರೀ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು.
ಹಾಂ ರೀ, ಶನಿ ಬರ್ರಿ.
ಮೂವತ್ತ್ಮೂರು ಗಣಿಕೆ ಐತಿ.
ಮೂವತ್ತ್ಮೂರು ಗಣಿಕೆ ಕಬ್ಬು ಐತಿ.
ಇದು ಡಿಸೆಂಬರ್, ಇದು ಮೂರನೇ ಕೋಲ್ ರೀ.
ಮತ್ತು ಹಾಂ,
ಡಿಸೆಂಬರ್ಕ ಒಂದು ವರ್ಷ ಆಗ್ತದ್ರಿ, ಹನ್ನೆರಡು ತಿಂಗಳು ಆಗ್ತೈತ್ರಿ. ನಾ ಡಿಸೆಂಬರ್ ಇಪ್ಪತ್ತಾರಕ್ಕೆ ರೀ.
ಮೂರನೇ ಕೋಲ್ ರೀ ಇದು.
ಇದು ಟೋಟಲ್ ಮೂರನೇ ಕೋಲೆದ ಹನ್ನೊಂದು ತಿಂಗಳ ಕಬ್ಬು ಐತಿ. ಮೂವತ್ತ್ಮೂರು ಗಣಿಕೆ ಬಂದೈತಿ.
ಹನ್ನೊಂದು ತಿಂಗಳ ಮ್ಯಾಲ ಇಪ್ಪತ್ತು ದಿವಸ ಆತ್ ಬಿಡ್ರಿ.
ಕಬ್ಬಿನ ವೆರೈಟಿ ಯಾವ್ದ್ರಿ ಇದು?
ಇದು ತೊಂಬತ್ತೆರಡು ಇಪ್ಪತ್ತೇಳು.
ಈ ಒಂದು ಕಬ್ಬು ನಾವು ಕಟ್ ಮಾಡಿ ಈಗ ಲೈವ್ ಆಗಿ ತೂಕ ಮಾಡೋಣ. ಎಲ್ಲರೂ ಇಲ್ಲಿ ಲೈವ್ ಆಗಿ ನೋಡ್ಬೋದು.
ಇದು ಗೊಬ್ಬರ ಏನು ಕೊಟ್ಟಿದ್ರಿ?
drboom ರೀ.
ಎಷ್ಟು ಚೀಲ ಹಾಕಿದ್ರಿ?
ಇದಕ್ಕೆ ಎಕರೆಗೆ ಮೂರು ಚೀಲ ಕೊಟ್ಟದ.
ಹ್ಞೂ, ಸ್ಪ್ರೇ ಏನು ಕೊಟ್ಟಿದ್ರಿ?
ಸ್ಪ್ರೇ ರೀ ಸಾಬನ್ ರೀ, ಈ ಪಿಜಾಮ ಮತ್ತು grow ninety eight.
ಹಾಂ ಹಾಂ Okay, ನಿಮ್ಗೆ ಹೆಂಗೆ ಅನಿಸ್ತು ರಿಸಲ್ಟ?
ರಿಸಲ್ಟ್ ಸೂಪರ್ ಅನ್ಸೈತ್ರಿ.
ಹಾಂ, ಇವತ್ತಿನ ದಿವ್ಸ ನಾವು ಏನು ಪ್ರಯೋಗ ಮಾಡ್ತಾ ಇದೀವಿ ಅಂದ್ರೆ, ಒಂದು ಕಬ್ಬಿನ ಗಣಿಕೆ ಎಷ್ಟು ಕೆ ಜಿ ತೂಕ ಆತೋತ್ ಮಾಡಕತ್ತೀವಿ.
ಮೂರು ಆಗ್ಯಾವ್ರಿ ಈಗ.
ಹ್ಞೂ, ಒಂದು ಕಬ್ಬ
ಒಂದು ಒಂದು ಕೊಬ್ಬರಿ.
ಇದು ನೀವು ಇಲ್ಲಿ
ನಾಲ್ಕು,
ಇಲ್ಲಿ ಹೋಗ್ಲ.
ಹತ್ತನೇ ಗ್ರಾಮದಾಗ ನೋಡ್ಬೋದು. ಇದು ಹತ್ತನೇ
ಐದು,
ತಮ್ಮ ಹೆಸರು, ರೈತ ಬಾಂಧವ್ರು ತಮ್ಮ ಹೆಸರು ಹೇಳ್ತಾರ, ಮೊಬೈಲ್ ನಂಬರ್ ಹೇಳ್ತಾರ.
ಅಡ್ ಅಡ್ರೆಸ್ ಅಡ್ರೆಸ್ ಹೇಳ್ರಿ.
ಆರು ಅದಾವ.
ಆರು ತುಕಡಿ ಅದಾವ. ಇವಾಗ ತೂಕ ಮಾಡ್ತೀವಿ. ಬರ್ರಿ.
ಅವ್ರ ಹೆಸರು, ಮೊಬೈಲ್ ನಂಬರ್ ಅಂತ ಹೇಳಿ. ಹಾಂ,
ಹ್ಞೂ
ಇಲ್ಲಿ ಬಂದ್ರಿ ಸರ್, ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲೇ ಅಲ್ಲೇ ಸರ್, ನೀವು ಶ್ರೀಕಾಂತ್ ಸರ್ ಸ್ವಲ್ಪ ಸೈಡ್
ಓಕೆ ಓಕೆ ನೋಡ್ಬೋದು ಇಲ್ಲಿ ತೂಕ ಮಾಡ್ತೀವಿ ಈಗ ನಾವು.
ಮೂರು ಮೂರು ಕಿಲೋ ಎಪ್ಪತ್ತೈದು ಒಂದು ಕಬ್ಬು.
ನೋಡ್ಬೋದು ಎಲ್ಲರೂ, ಮೂರು ಕೆ ಜಿ ಎಪ್ಪತ್ತೈದು ಗ್ರಾಮ್ ಇದು ಒಂದು ಕಬ್ಬಿಂದು ತೂಕ ಇದೆ.
ಕಬ್ಬಿನ.
ಅವ್ರು ಹಿಡ್ರಿ ಕಡೆ ಜರ. ತಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಹಳದ್ ಮಾಡ್ರಿ.
ಎಷ್ಟನೇ ಇದು ರೀ ಇದು?
ಮೂರನೇ ಕೋಲ್ ರೀ.
ಮೂರನೇ ಕೊಯ್ಲಿ.
ಹಾಂ.
ಬಟ್ ನಿಮ್ಗೆ ಈ ಸದ್ಯ ಇದನ್ನೆಲ್ಲ ಬಳಸಿರಿ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಐತಿ?
ಐತಲ್ರಿ ಸರ್.
ಆ, ಅಂದ್ರೆ ನಿಮ್ಗೆ ಯಾವ ಥರ ಈ ಸದ್ಯ ಇದನ್ನ ರಿಸಲ್ಟ್ ಕೊಟ್ಟದ, ಮತ್ತೊಬ್ಬ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಇದನ್ನ ಎಲ್ಲರೂ ಹಾಕ್ರಿ, ಚಲೋ ಆಗ್ತದೆ ಅಂತ ಹೇಳ್ತಾರೆ.
ಸರಿ.
ನಾವೊಂದು ಟ್ರಯಲ್ ಮಾಡಕತ್ತೀವಿ ಪ್ರಯೋಗ, ಅಂದ್ರೆ ಒಂದು ಕಬ್ಬಿನ ಗಣಿಕೆ ಎಷ್ಟು ಕೆ ಜಿ ಆಗ್ತದೆ ಅಂತೇಳಿ ಇಲ್ಲೇ ಲೈವ್ ಅದು ಪ್ರತ್ಯಕ್ಷ. ಯಾರಾದ್ರೂ ರೈತರು ಬರ್ಬೋದು. ಆ, ಇಲ್ಲಿ ನಾವು ಹತ್ತನೇ ಗ್ರಾಮದಾಗ ಇದ್ದೀವಿ. ನಿಮ್ಮದು ಲೊಕೇಶನ್, ಮೊಬೈಲ್ ನಂಬರ್ ಇಟ್ಟು ಹೇಳ್ರಿ.
ನಮ್ಮದು ಲೊಕೇಶನು ಇದು ಬಿಜಾಪುರ ರೋಡ್ ರೀ, ಸಚಿನ್ ಪೆಟ್ರೋಲ್ ಪಂಪ್ ಹತ್ರ.
ಮಗನ ಸೊಮ್ ಸೊಮ್ ಏನಿಲ್ಲ.
Mobile number ಹೇಳಿ.
Mobile number nine one four eight one six five nine two nine.
Thank you, ಧನ್ಯವಾದಗಳು.